ಮದುವೆಗೆ ಮೊದಲೇ ಹೇಳಿದಂತೆ ಸೈಟ್ ಕೊಟ್ಟಿಲ್ಲ, ಮಕ್ಕಳು ಆಗಿಲ್ಲ ಅಂತ ಕಟ್ಟಿಕೊಂಡ ಹೆಂಡತಿಯನ್ನೇ ಹತ್ಯೆ ಮಾಡಿರುವ ಆರೋಪ ಕೇಳಿಬಂದಿದೆ. Tumakuru ನಗರದ ಎಸ್ಎಸ್ ಪುರಂನಲ್ಲಿ ಮೂರನೇ ಕ್ರಾಸ್ನಲ್ಲಿ ಗೃಹಿಣಿಯು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದು, ಪತಿ ಕುಟುಂಬದವರೇ ಕೊಲೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ನೇಣು ಬಿಗಿದ ಸ್ಥಿತಿಯಲ್ಲಿ ಇಪ್ಪತ್ಮೂರು ವರ್ಷದ ಸುಷ್ಮಿತಾ ಮೃತದೇಹ ಪತ್ತೆಯಾಗಿದೆ. ಮೋಹನ್ ಎಂಬಾತನ ಜೊತೆಗೆ ಸುಷ್ಮಿತಾ ಮದುವೆಯಾಗಿ ಕೇವಲ ಒಂದೂವರೆ ವರ್ಷ ಆಗಿತ್ತು. ಪತಿ ಮೋಹನ್ ನಿತ್ಯ ಸೈಟು ಮತ್ತು ಹಣಕ್ಕಾಗಿ ಪೀಡಿಸುತ್ತಿದ್ದ ಎನ್ನಲಾಗುತ್ತಿದೆ. ಮಕ್ಕಳು ಆಗುತ್ತಿಲ್ಲ ಅಂತಾನೆ ಹಿಂಸೆ ಕೊಟ್ಟಿದ್ದಂತೆ ಮೋಹನ್. ಆತನ ತಂದೆ ಮತ್ತು ತಾಯಿ ಮಾವ ನಟರಾಜ್ ಕೊಲೆ ಮಾಡಿ ನೇಣು ಹಾಕಿದ್ದಾರೆ ಎಂದು ಗೃಹಿಣಿಯ ಪೋಷಕರು ಆರೋಪಿಸಿದ್ದಾರೆ. ಕೊರಟಗೆರೆ ತಾಲೂಕಿನ ಪುಟ್ಟಸಂದ್ರ ಗ್ರಾಮದ ಮೋಹನ ಮತ್ತು ಮಾಗಡಿ ಪಟ್ಟಣದ ಸುಷ್ಮಿತಾ ಇಬ್ಬರೂ ಸಹ ಒಂದೂವರೆ ವರ್ಷದ ಹಿಂದೆಯೇ ಮದುವೆಯಾಗಿದ್ರು. ಸುಷ್ಮಿತಾ ತನ್ನ ತಾಯಿಗೆ ಕೊನೆ ಮೆಸೇಜ್ ಮಾಡಿದ್ದಾಳೆ. ಅತ್ತೆ ಮಾವ ಬಂದಿದ್ದಾರೆ, ಅವರು ಹೋದ ಮೇಲೆ ಮಾತನಾಡುತ್ತೀನಿ ಎಂದು ಹೇಳಿದ್ದಳಂತೆ. ಇದಾದ ಕೆಲವೇ ಗಂಟೆಗಳಲ್ಲಿ ಸುಷ್ಮಿತಾ ಸಾವಿನ ಸುದ್ದಿ ಬಂದಿದೆ. ಸದ್ಯ ಈ ಸಂಬಂಧ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.